ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲ ಹಣ್ಣುಗಳಲ್ಲಿ ಪ್ರಾಮುಖ್ಯತೆ ಕೊಡೋದು ನಾವು ಹಣ್ಣಿಗೆ ಅಂದ್ರೆ ಮೇನಾಗಿ ಬಾಳೆಹಣ್ಣಿಗೆ. ಎಲ್ಲ ಪೂಜೆಯಲ್ಲಿಯೂ ಬಾಳೆಹಣ್ಣನ್ನು ಖಂಡಿತವಾಗಿ ನಾವು ಇಟ್ಟೇ ಇಡ್ತೀವಿ. ಅಷ್ಟೊಂದು ವಿಶೇಷವಾಗಿರುವಂಥ ಈ ಬಾಳೆಹಣ್ಣನ್ನು ನಾವು ಪ್ರತಿ ಪೂಜೆಯಲ್ಲಿ ಕೂಡ ನಾವು ಉಪಯೋಗಿಸ್ತೀವಿ. ಇವತ್ತು ಅದೇ ಬಾಳೆಹಣ್ಣಿನಿಂದ ಹಲ್ವಾನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು. ಚೆನ್ನಾಗಿ ಹಣ್ಣಾಗಿರ್ಬೇಕಂದ್ರೆ ಬಾಳೆಹಣ್ಣು ಹಾಳಾಗಿರಬಾರ್ದು. ನೋಡಿರಿ, ಮೇಲೆ ನೋಡಿದರೆ ಕಪ್ಪಾಗ್ತಾ ಇದೆ, ಕಪ್ಪಾಗಿದೆ ಕಾಣ್ತಾ ಇದೆ, ಒಳಗಡೆ ನೋಡ್ರಿ ಇಷ್ಟು ಗಟ್ಟಿಗಿದೆ. ಈ ರೀತಿಯಾಗಿ ಇರಬೇಕು ನಮಗೆ. ಅಂದ್ರೆ ನಮ್ಮ ಹಲ್ವಾ ಅನ್ನೋದು ತುಂಬಾ ಸರಿಯಾಗಿ ಬರುತ್ತೆ, ರುಚಿ ಕೂಡ ಜಾಸ್ತಿ ಆಗುತ್ತೆ. ಈಗ ಸಿಪ್ಪೆಯನ್ನು ಓಪನ್ ಮಾಡಿ ನಾನೀಗ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕು ನಾವು. ಈಗ 4 ಭಾಗ ಮಾಡ್ಕೋತಾ ಇದ್ದೀನಿ ಅದರಲ್ಲಿ. ಈ ಚಿಕ್ಕ ಚಿಕ್ಕದಾಗಿ ನಾವು ಇದನ್ನು ಪೀಸ್ ಮಾಡ್ಕೊಳ್ಳೋಣ. 5 ನಿಮಿಷದಲ್ಲಿ ಚಟಾಪಟ್ ಅಂತ ಮಾಡುವಂತಹ ಈ ನೈವೇದ್ಯದ ರೆಸಿಪಿಯನ್ನು ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿರಿ. ತುಂಬ ಅಂದರೆ ತುಂಬ ಸರಳವಾಗಿರ್ತೈತಿ. ಈ ಹಬ್ಬದಲ್ಲಂತೂ ಬಾಳೆಹಣ್ಣಂತೂ ತಂದೆ ತರ್ತಾರಲ್ವ, ಅದರಲ್ಲಿ ನಾವು ಪ್ರಸಾದನ ನೈವೇದ್ಯ ಮಾಡಿಡೋಕೆ ಕೂಡ ತುಂಬಾ ಈಜಿನೂ ಆಗುತ್ತೆ. ಹಾಗೆ ನಮಗೆ ಶ್ರೇಷ್ಠವಾಗಿರುವಂಥ ಪ್ರಸಾದ ರೆಡಿಯಾಗುತ್ತೆ, ಖರ್ಚು ಕೂಡ ಕಡಿಮೆ ಆಗುತ್ತೆ. ಈಗ ನಮ್ಗೆ ಎಷ್ಟು ಬಾಳೆಹಣ್ಣು ಬೇಕು ಅಷ್ಟು ಬಾಳೆಹಣ್ಣು ನೀವು ಇಲ್ಲಿ ಕಟ್ ಮಾಡ್ಕೋಬೋದು. ಇಲ್ಲಿ ಸರಿ ಸುಮಾರಾಗಿ ನಾನಿಲ್ಲೇ ಒಂದು ಅರ್ಧ ಡಜನ್ ಬಾಳೆಹಣ್ಣನ್ನು ನಾನಿಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಬೇಕಂತಿಲ್ಲ, ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಹಲ್ವಾ ಬೇಕನ್ನೋದು ನೋಡಿಕೊಂಡು ನೀವು ಕಟ್ ಮಾಡ್ಕೋಬೋದು. ಈಗ ನಂದೆಲ್ಲ ಪೀಸಸ್ ರೆಡಿ ಆದರೆ ಇಷ್ಟು ಚಿಕ್ಕ ಚಿಕ್ಕದಾಗಿರುವಂಥ ಪೀಸನ್ನು ನಾವು ರೆಡಿ ಮಾಡ್ಕೋಬೇಕ್ರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚಿಕ್ಕ ಚಿಕ್ಕ ಪೀಸನ್ನು ಮಾಡ್ಕೊಳ್ರಿ. ಈಗ ಮುಂದೆ ಏನು ಮಾಡೋದಂತ ನೋಡೋಣ ಬರ್ರಿ. ಒಂದು ಆದಷ್ಟು ಇದಕ್ಕೆ ನೀವು ಅಲ್ಯೂಮಿನಿಯ ಪಾತ್ರೆನ ತಗೊಳ್ರಿ, ಅದರಲ್ಲಿ ಒಂದಿಷ್ಟು ತುಪ್ಪ ಹಾಕ್ಕೊಳ್ರಿ. ನಿಮ್ಮ ಡ್ರೈ ಫ್ರೂಟ್ಸು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಇದೇ ಹಾಕೋಬೇಕು ಡ್ರೈ ಫ್ರೂಟ್ಸ್ ಅಂತಿಲ್ಲ, ಯಾವ ಡ್ರೈ ಫ್ರೂಟ್ಸನ್ನು ಬೇಕಾದರೂ ನೀವು ಹಾಕೋಬೋದು. ಜಾಸ್ತಿ ಹಾಕ್ಕೊಂಡಷ್ಟು ಟೇಸ್ಟ್ ಜಾಸ್ತಿ ಕೊಡುತ್ತೆ ರೀ. ಲೋ ಫ್ಲೇಮ್ನಲ್ಲೇ ಇದನ್ನು ನಾವು ಹುರಿಬೇಕ್ರಿ. ಜಾಸ್ತಿ ಕಲರ್ ಬರೋದು ಬೇಡ, ಸ್ವಲ್ಪ ಲೈಟಾಗಿ ಕಲರ್ ಬರಲಿ. ಈಗ ಅದು ಎಲ್ಲನೂ ನಾನು ಒಂದು ಬೌಲಿಗೆ ತೆಗೆದಿಟ್ಕೊಂಡೆ. ಅದೇ ತುಪ್ಪದಲ್ಲೇ ನಾವು ಬಾಳೆಹಣ್ಣೇನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ, ಆ ಪೀಸನ್ನು ಹಾಕ್ತಾಯಿದ್ದೀನಿ ರೀ. ಹಾಕಿ ಫ್ಲೇಮ್ ಲೋನಲ್ಲೇ ನೀಟಾಗಿ ಇದನ್ನು ತುಪ್ಪದಲ್ಲೇ ಹೀಗೆ ನಾವು ಹುರಿಬೇಕ್ರಿ. ಅದು ಎಲ್ಲಿವರೆಗೆ ಹುರಿಬೇಕಂದ್ರೆ ಫುಲ್ ಅದು ಮೆತ್ತಗಾಗ್ಬೇಕ್ರಿ, ಅಲ್ಲಿವರೆಗೆ ನಾವು ಹುರಿಬೇಕು. ಇಲ್ಲಿ ನೋಡ್ರಿ, ಇವಾಗ ಪೂರ್ತಿ ಎಲ್ಲ ನಮ್ದು ಮೆತ್ತಗಾಯ್ತು ನೋಡ್ರಿ. ಈ ಥರ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವೇನು ಮಾಡ್ಬೇಕಂದ್ರೆ ಹುರಿಬೇಕ್ರಿ, ಇನ್ನೂ ಹುರಿಬೇಕ್ರಿ, ಇನ್ನೂ ಮೆತ್ತಗಾಗತ್ತೆ ರೀ. ಅದು ಕಲರ್ ಕೂಡ ಚೇಂಜ್ ಆಗತ್ತೆ ರೀ, ನೀರು ಕೂಡ ಆಗತ್ತೆ ನಮಗೆ ನೋಡ್ರಿ. ಈಗ ಇದು ಏನು ಪರ್ಫೆಕ್ಟ್ ಆಗೈತೆ ರೀ. ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಪೀಸ್ ಇರಲಿ ರೀ, ಏನು ಚೆನ್ನಾಗಿ ಕಾಣತ್ತೆ ರೀ ನೋಡೋಕೆ ಕೂಡ. ಇದು ನೋಡ್ರಿ, ನಾವು ಇದರಲ್ಲಿ ಒಣ ಕೊಬ್ಬರಿ ತುರಿಯನ್ನು ಹಾಕ್ತೀನಿ. ಬಾಳೆಹಣ್ಣು ಎಷ್ಟಿದೆ ಸಮ ಪ್ರಮಾಣದ ಈ ಕೊಬ್ಬರಿ ತುರಿಯನ್ನು ಹಾಕೊಳಕತ್ತೀನಿ ರೀ. ಇದು ಇಷ್ಟೇ ಹಾಕ್ಬೇಕಂತೇನಿಲ್ಲ ರೀ, ಕೊಬ್ಬರಿ ಕೂಡ ನೀವು ಹೆಚ್ಚು ಕಮ್ಮಿ ಹಾಕೋಬೋದು ರೀ. ಸಮ ಪ್ರಮಾಣ ಅಂದ್ರೆ ಅಷ್ಟೇ ಹಾಕ್ಬೇಕಂತೇನಿಲ್ಲ. ನಾನಿಲ್ಲಿ ಅದು ಎಷ್ಟೈತಿ ಅಷ್ಟು ಹಾಕೊಳಕತ್ತೀನಿ ರೀ. ನಾನಿಲ್ಲಿ ಹಾಕ್ಕೊಂಡು ನೀಟಾಗಿ ಇದನ್ನು ನಾವು ಕೊಬ್ಬರಿಯನ್ನು ನೀಟಾಗಿ ಅದು ಮಿಕ್ಸ್ ಮಾಡಿ ತಳ ಬಿಡುವವರೆಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ, ಒಂದು ಗೂಡ್ತಾ ಇದೆ, ತಳ ಬಿಡ್ತಾ ಇದೆ ನೋಡಿರಿ. ನೋಡಿರಿ, ಇಲ್ಲಿ ತಳ ಅನ್ನೋದೇನು ಹತ್ತಾಕತ್ತಿಲ್ಲ ರೀ. ಲೋ ಫ್ಲೇಮ್ನಲ್ಲೇ ಮಾಡಿರಿ. ಇದಕ್ಕೆ ನಾವು ಕೊಬ್ಬರಿ ಎಷ್ಟೈತಲ್ರಿ ಅದರ ಅರ್ಧ ಭಾಗದಷ್ಟು ನಾನಿಲ್ಲೇ ಬೆಲ್ಲನ ಹಾಕೊಳಕತ್ತೀನಿ ರೀ. ಈಗ ನಮ್ಮ ಬಾಳೆಹಣ್ಣು ಸ್ವೀಟ್ ಜಾಸ್ತಿ ಐತ್ರಿ. ಇದು ನಾವು ತೊಗೊಂಡಿರೋದು ಜವಾರಿ ಬಾಳೆಹಣ್ಣು ಇಲ್ಲ ಯಾಲಕ್ಕಿ ಬಾಳೆಹಣ್ಣಿಂದ ಮಾಡಿದ್ರೆ ಸ್ವೀಟ್ ಜಾಸ್ತಿ ಇರ್ತೈತೆ ರೀ. ನೀವೇನಾದರೂ ಹಸಿರು ಬಾಳೆಹಣ್ಣು ಹೈಬ್ರಿಡ್ ಬಾಳೆಹಣ್ಣಿಂದ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕ್ಕೊಳ್ರಿ. ಅದು ನಿಮ್ಮ ಸ್ವೀಟಿನ ಪ್ರಮಾಣ ನೋಡ್ಕೊಂಡು ಬೆಲ್ಲನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು ರೀ. ಈಗ ಬೆಲ್ಲನ ಹಾಕಿ ನೀಟಾಗಿ ಒಂದುಗೂಡಬೇಕು, ನಮ್ಮ ಪಾತ್ರೆ ಬಿಡಬೇಕು. ಈಗ ಸ್ಪೂನಿಗೆ ಕೂಡ ಏನೂ ಹತ್ತಬಾರ್ದು, ನಮ್ಮ ಪಾತ್ರೆ ಕೂಡ ಏನೂ ಹತ್ತಬಾರ್ದು. ಆ ರೀತಿಯಾಗಿ ನಾವು ರೆಡಿ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಹಲ್ವಾ ನೋಡ್ರಿ ರೆಡಿ ಆಗತ್ತೆ ರೀ. ಈಗ ನೋಡ್ರಿ ನಮ್ಮ ಸ್ಪೂನಿಗೆ ಏನೂ ಹತ್ತಾಕತ್ತಿಲ್ಲ ರೀ. ಇದು ಆಗ್ಲಿಕ್ಕೆ 5 ನಿಮಿಷ ಟೈಮ್ ತೊಗೊಳ್ತೈತ್ರಿ, ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ಕಂಪ್ಲೀಟಾಗಿ ನಾವು ಇದು ಫುಲ್ಲು ಹಲ್ವಾ ರೆಡಿ ಮಾಡೋಕೆ 5 ನಿಮಿಷ ತೊಗೋತೈತ್ರಿ. ಈಗ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ಹಾಕಿ ಇದರಲ್ಲಿ ಮಿಕ್ಸ್ ಮಾಡಿದ್ವಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಬಾಳೆಹಣ್ಣಿನ ಹಲ್ವಾ ನೈವೇದ್ಯಕ್ಕೂ ರೆಡಿ ಆಯ್ತು ರೀ, ಸವಿಯಲು ಕೂಡ ಸಿದ್ಧ ಆಯ್ತು ರೀ. ನಮ್ಮ ನಾಲ್ಗಿಗೆ ರುಚಿ, ಆರೋಗ್ಯಕ್ಕೆ ಹಿತ, ನೈವೇದ್ಯಕ್ಕೆ ದೇವರ ನೈವೇದ್ಯಕ್ಕೆ ಶ್ರೇಷ್ಠವಾಗಿರುವಂಥ ಪ್ರಸಾದ ರೆಡಿ ಆತ್ರಿ. ನಮ್ಗೆ ಅರ್ಥ ಆಯ್ತಲ್ವ ಯಾವ ರೀತಿ ಮಾಡ್ಬೇಕಂತ? ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ನಿಮ್ಗೇನಾದರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇವತ್ತು ನನ್ನ ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ದೀರಾ, ನನ್ನ ರೆಸಿಪಿಯಿಂದ ಸ್ವಲ್ಪ ಅಲ್ಲ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಾ ಇದೆ ನಿಮಗಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕನೇ ಇರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತೈತ್ರಿ. ಮಾಡ್ಕೊಂಡ್ರಲ್ವ, ಟ್ರೈ ಮಾಡಿರಿ. Thanks for watching. Bye.